ಈ ಸರ್ ನಿಮ್ಮ ಮಕ್ಕಳೆಲ್ಲ ಇದು ನಿಮ್ಮ ಮಕ್ಕಳೆಲ್ಲ ಸೆಕ್ಯೂರಿಟಿ ಗಾರ್ಡ್ಗಳು, ಆಫೀಸ್ ಬಾಯ್ಗಳು, ಕ್ಲೀನಿಂಗು ಇಂಥವು ಮಾಡಿಸಿ ಸರ್.
ಸರ್ ಅಂಥವು ಮಾಡಿಸ್ಬೇಡ.
ಅಲ್ಲ, ಅವ್ರ ಮಕ್ಕಳು ಫಾರಿನಲ್ಲಿ
ಎ ಸಿ ಆಫಿ ಎ ಸಿ ರೂಮಲ್ಲಿ ಇರ್ಬೇಕು, ಅವ್ರ ಮಕ್ಕಳು
ಅದೇ ಅವರೆಲ್ಲ.
ಹಾಂ
ಮಾತ್ರ ಎ ಸಿ ರೂಮಲ್ಲಿ
ಹೌದೌದು,
ಮಾಡಿಸಿ ಸರ್.
ಇರಬೇಕು.
ಹಾಂ, ಅದು ನಿಮ್ಮ ನಿಮ್ಮ ಹಣೆ ಬರ.
ಅದೇ ಹೇಳ್ತಾ ಇರೋದು ಮೇಡಮ್. ಹೌದು,
ನಿಮ್ಮನ್ನ ಯಾಕೆ ರೈತರಾಗಿ ಹುಟ್ಟಿ ಅಂತಂದಿದ್ದು? ನೀವ್ ಯಾಕೆ ಎಂ ಬಿ ಪಾಟೀಲ್ರ ಮನೇಲಿ ಹುಟ್ಲಿಲ್ಲ? ನೀವ್ ಯಾಕೆ ಸಿದ್ದರಾಮಯ್ಯನವ್ರ ಮನೇಲಿ ಹುಟ್ಲಿಲ್ಲ? ಆ ನೀವ್ ಯಾಕೆ ದೊಡ್ಡ ದೊಡ್ಡ ಮಿನಿಸ್ಟ್ರ್ ಮನೇಲಿ ಬ್ರಿಗೇಡ್ ಅಲ್ಲಿ ಕೊಟ್ಟಿದಾರಲ್ಲ ಜಾಗ, ಅವ್ರ ಮಕ್ಳಾಗ ಯಾಕೆ ಹುಟ್ಲಿಲ್ಲ? ನಿಮ್ಮ ಹಣೆ ಬರ, ನೀವು ರೈತರು ಅನ್ಭವಿಸಿ, ಎಲ್ಲ ಕಳ್ಕೊಂಡ್ ಬೀದಿಗೆ ಬನ್ನಿ.
ಹೌದು, ನಾವು ಮನೆ ಬರ ಮೇಡಮ್, ನಮ್ಮ ಮನೆ ಬರ ರೈತರು, ನಾವು ರೈತರ ತರಾನೇ ಇರ್ತೀವಿ.
ಹಾ ಹಾ ಹ್ಮ್
ನಮ್ ಬಣ್ಣ ನಮ್ ಬಿಟ್ಬಿಡಿ. ನಾವೇನ್ ನಾವೇನ್ ಅವ್ರ ಹತ್ರ ಹೋಗಿ ಡೈಲಿ ಎ ಸಿ ರೂಮಲ್ಲಿ ಮಲ್ಬೇಕು ನಾವು.
ನಿಮ್ಮ ಹತ್ರ ಭೂಮಿ ಇದೆ ಅಲ್ಲ, ಅದು ನಿಮ್ ನೀವು ಬೇಡ, ನಿಮ್ ಭೂಮಿ ಬೇಕಷ್ಟೇ.
ಹೌದು ಮೇಡಮ್, ನಾವು ಬೇಡ ಅಂದ್ರೆ ನಮ್ಮನ್ನೆಲ್ಲ ಕಳಿಸ್ತಾರೆ ಮೇಡಮ್.
ಹಾ ಹಾ ಎಲ್ಲ
ಭೂಮಿ ಹಾಗಾದ್ರೆ ಶ್ರೀಮಂತರಿಗೆ
ಹಾಳಾಗೋದು.
ಎಲ್ಲಾದ್ರೂ ಹಾಳಾಗೋಗಿ ಯಾರಿಗೆ ಯಾರಿಗ್ ಬೇಕು?
ಹಂಗಾರೆ ಎಂ ಬಿ ಪಾಟೀಲ್ರಿಗೆ ಬೇಕು, ಸಿದ್ದರಾಮಯ್ಯನವ್ರಿಗೆ ಬೇಕು, ಕೆ ಎಚ್ ಮುನಿಯಪ್ಪನವ್ರಿಗೆ ಭೂಮಿ ಬೇಕಾ?
ಹಾ ಹಾ ಹೌದು ಪಾಪ ಮುನಿಯಪ್ಪನವ್ರು ಇದ್ದಾರಾ?
ಕೆ ಎಚ್
ಎಲ್ಲಿದ್ದಾರೆ ಸರ್?
ಮೇಡಮ್
ಇಲ್ಲ ಮೇಡಮ್ ಅವರು ಹೇಳಿ
ಹಾ ಹಾ
ಕಂಪ್ಲೇಂಟ್ ಕೊಡ್ಬೇಕಷ್ಟೇ ಮೇಡಮ್. ಮುನಿಯಪ್ಪನವ್ರು ಇದಾರಿಲ್ಲ ಅಂತ ಒಂದು
ಹಾ
ಈಗ ಎರಡೂವರೆ ವರ್ಷ ಆಗಿದೆ ಮೇಡಮ್.
ಕಂಪ್ಲೇಂಟ್ ಕೊಡ್ಬೇಕು ನಾವು ಕ್ಷೇತ್ರದಲ್ಲಿ.
ಹಾ
ಈಗ ಎರಡೂವರೆ ವರ್ಷ ಆಗಿದೆ ಅವ್ರು ಗೆದ್ದು ಮಂತ್ರಿಗಳಾಗಿ.
ಹುಡುಕಿ ಕೊಡಿ ಅಂತ.
ಹಾ
ಅವ್ರು ಇದುವರೆಗೂ ಒಂದು ಊರು ಕರೆಕ್ಟ್ ಆಗಿ ಯಾವ ಊರು ಅಂತ ಅವ್ರಿಗೆ ಮಾಹಿತಿನೇ ಇಲ್ಲ, ಯಾರು ಮೆಂಬರ್ ಅಂತ ಗೊತ್ತಿಲ್ಲ ಅವ್ರಿಗೆ.
ನಮ್ಮೂರ್ಗೆ ಬಂದಿಲ್ಲ, ಒಂದು ಇದು ಮಾಡಿಲ್ಲ.
ಮೇಡಮ್,
ನಮ್ಮೂರಿಗೆ ಇವಾಗೂ ಬಂದಿಲ್ಲ ಮೇಡಮ್.
ಹಾ
ಎಮ್ ಎಲ್ ಎ
ಸದ್ಯ ಅವ್ರ ಊರಿಗೆ ಬರೋದು
ಹಾ
ಆಗಿ ಬಂದು ಹೋಗಿ ಕೇಳಿದ್ರೆ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ.
ಬೇಡ. ಒಂದ್ಸಲ ತಾಲೂಕೆ ಬಂದಿಲ್ಲ ಅವರು, ತಾಲೂಕೆ ಬಂದಿಲ್ಲ.
ಮಾಡೋಕೆ ಇನ್ನೂ ಇದೇ ಮಾಡೇ ಇಲ್ಲ.
ಎಲ್ಲಿ ಅವ್ರ ಮನೆಗೆ ಹೋಗ್ತಾ ಇರೋ ಅವ್ರನ್ನ ಹೊಡೆದು ಎಲ್ಲಾರ್ನು ಎಲ್
ರೋಡಲ್ಲೇ ನಿಲ್ಲಿಸ್ತಾರೆ ಮೇಡಮ್ ಪೊಲೀಸರು ಕಳ್ಸಿ.
ಮೇಡಮ್, ಅವರು ನಮ್ಮೂರ್ಗ್ ಬರೋದೇ ಬೇಡ, ಮನೆ ಹತ್ತೋದು ಒಳಗ್ ಬಿಟ್ಕೊಳಲ್ಲ.
ಅನ್ಭವಿಸಿ. ನೀವ್ ಯಾರು ಓಟ್ ಹಾಕಂದಿದ್ರು, ನಿಮ್ಮನ್ನ ಯಾರು ಅವ್ರನ್ನ ಗೆಲ್ಸಿ ಅಂತಂದಿದ್ರು, ಅನ್ಭವ್ಸಿ ಅನ್ಭವ್ಸಿ ಅಷ್ಟೇ, ಏನು ಮಾಡಕ್ಕಾಗಲ್ಲ, ಅನ್ಭವ್ಸಿ. ನೋಡಿ ಇಲ್ಲಿ ನೋಡಿ, ಗೊಂಚಲ್ ಗೊಂಚಲು ದ್ರಾಕ್ಷಿ ನೋಡಿ. ನೋಡಿ ಇದು ಬಾಳೆ ತೋಟ. ಏನ್ ಬೆಳೆಯಲ್ಲ ಏನ್ ಬೆಳೆಯಲ್ಲ ಅಂದ್ರಲ್ಲ, ನೋಡಿ ಬಾಳೆ ತೋಟ ಇದು. ನೋಡಿ ಎಷ್ಟು ಫಲವತ್ತಾದ ಭೂಮಿ ಅಂತ ಗೊತ್ತಾಗತ್ತೆ. ಇಷ್ಟು ಫಲವತ್ತಾದ ಭೂಮಿನ ಕಬಳಿಸೋದಕ್ಕೆ ಬೇಕಾದಂಥ ಎಲ್ಲ ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ. ಯಾಕೆ ಇದನ್ನೆಲ್ಲ ತೋರಿಸ್ತಾ ಇದ್ದೀವಿ ಅಂದರೆ ವೀಕ್ಷಕರೇ ನೋಡಿ, ಯಾಕೆ ಅಂತಂದರೆ ನಾನು ಪದೇ ಪದೇ ಹೇಳ್ತಾ ಇದ್ದೆ, ಬೆಂಗಳೂರಿನ ಸುತ್ತಮುತ್ತ ಅನ್ನ ತಿನ್ನೋ ಯಾರಾದರೂ ಇದ್ದರೆ ಅವರು ರೈತರ ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು. ಯಾಕೆ ಅಂತಂದರೆ ರೈತ ಬೆಳಿಲಿಲ್ಲ ಅಂತಂದರೆ ನಾವು ಏನು ತಿಂತೀವಿ ಮುಂದಿನ ದಿನಗಳಲ್ಲಿ? ಈ ಭಾಗದಲ್ಲಿ ಬೆಳೆದಂತಹ ತರಕಾರಿ, ಹಣ್ಣು ಮತ್ತು ಇನ್ನಿತರ ಬೆಳೆಗಳು ಬೆಂಗಳೂರಿನ ಭಾಗದ ಜನರ ಹೊಟ್ಟೆ ತುಂಬಿಸುತ್ತೆ. ಇವತ್ತು ಕಳೆದ ಮೂರು ವರ್ಷಗಳಿಂದ ಈ ಭಾಗದ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಯಾರಿಗೂ ಅನ್ನಿಸ್ತಾ ಇಲ್ಲ ಇದು ಇದರಲ್ಲಿ ನಮ್ಮದು ಕೂಡ ಒಂದು ಪಾತ್ರ ಇರಬೇಕು, ರೈತರ ಈ ಒಂದು ಹೋರಾಟಕ್ಕೆ ನಾವು ಕೂಡ ಕೈ ಜೋಡಿಸ್ಬೇಕು ಅನ್ನುವಂತಹ ವಿಚಾರ ನಮ್ಮ ಬೆಂಗಳೂರಿಗರಿಗೆ ಹೊಳ ಹೊಳೆಯೋದೇ ಇಲ್ಲ. ಅವ್ರಿಗೆ ಏನಿದ್ರು ಕೂಡ ಬೇಕಾದ್ರೆ ಒಂದಿನ ಬಂದು ಪಿಕ್ನಿಕ್ ಬಂದು ಇಲ್ಲಿ ಟ್ರಿಪ್ ಹೊಡೀರಿ ಅಂದ್ರೆ ಆರಾಮಾಗಿ ಟ್ರಿಪ್ ಹೊಡಿತಾರೆ, ವಾವ್ ಬಾಳೆಗೊನೆ, ವಾವ್ ದ್ರಾಕ್ಷಿ ಅಂತ ಎಲ್ಲ. ಆದ್ರೆ ಆ ಬೆಳೆಯುವ ಬೆಳೆ ಬೆಳೆ ಬೆಳೆಯುವ ರೈತನ ಗೋಳೇನು, ಆತನಿಗೆ ಏನ್ ಬೇಕು, ಆತ ಯಾಕೆ ಹೋರಾಟ ಮಾಡ್ತಾ ಇದ್ದಾನೆ, ಯಾಕೆ ಆತನ ಜೊತೆ ನಾವು ನಿಲ್ಬೇಕು ಅಂದ್ರೆ ಇದೇ ಕಾರಣಕ್ಕೆ ನಿಲ್ಬೇಕು.
ಆ ನಮ್ಮ ಹಿತ್ಲಲ್ಲಿ ಒಂದು ಬಾಳೆ ಮರ ಇತ್ತು ಅಂತಂದ್ರೆ ಅದನ್ನ ಹೆಂಗ ನೋಡ್ಕೋತೀವಿ, ಇಲ್ಲಿರುವಂತ ಪ್ರತಿಯೊಂದು ಸಸಿನೂ ಪ್ರತಿಯೊಂದು ಆ ಗಿಡಗಳನ್ನು ಅಷ್ಟೇ ಪ್ರೀತಿಯಿಂದ ಜತನದಿಂದ ರೈತರು ನೋಡ್ಕೊಳ್ತಾರೆ. ಇಂತಹ ಫಲವತ್ತಾದ ಭೂಮಿಯನ್ನ ಅಭಿವೃದ್ಧಿಯ ಹೆಸರಲ್ಲಿ ಬಿಲ್ಡರ್ಗಳಿಗೆ, ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳ ಆ, ಮಾಲೀಕರಿಗೆ ಕೊಟ್ಟು ಅವರನ್ನ ಬೀದಿ ಪಾಲು ಮಾಡುವಂತ ಉದ್ದೇಶ ಇದೆಯಲ್ಲ, ಅದಕ್ಕೆ ಈ ರಿಯಾಲಿಟಿ ಚೆಕ್. ನೋಡಿ ಬನ್ನಿ, ಸುತ್ತಾಕಣ ಬನ್ನಿ, ಹಂಗೆ ನೋಡಿ ನೋಡಿ.
ಇದು ಸರ್ವೆ ನಂಬರು ಹದಿನಾರು ಅಲ್ಲಣ್ಣ, ನಂಜಪ್ಪ ಅಂತ.
ಹಾ ಹಾ
ಆಮೇಲೆ ಅವ್ರೇನಾರ ಬೇರೆ ತೋಟ ತಗೊಂಬಂದ್ಬಿಟ್ಟಿದ್ದೀರಾ ಅಂತಾರೆ ಬೇಕಾದ್ರೆ.
ಅವು ಹೌದೌದೌದೌದೌದು, ಕರೆಕ್ಟ್.
ಅದಕ್ಕೆ
ಎಲ್ಲೋ ಹೋಗ್ಬಿಟ್ಟು ರಾಧಾ ಹಿರೇಗೌಡ್ರು ಎಲ್ಲಿಗೋ ಹೋಗ್ಬಿಟ್ಟು ಯಾವ್ದನ್ನೋ ತೋರ್ಸ್ಬಿಟ್ಟು ಇದು ಅದೇ ಅಂತ ಅಂತಿದ್ದಾರೆ ಅಂತ.
ಬೇರೆ ತಂದು ಸರ್ವೆ ನಂಬರ್ ಹದಿನಾರು ನಲ್ಲಪ್ಪನಹಳ್ಳಿ ನಂಜಪ್ಪ.
ಹಾ
ಇದು
ಪಾಣಿನೇ ಕೊಡ್ತೀವಮ್ಮ ಎಲ್ಲ.
ಆ ಹಾ
ಅಲ್ಲಲ್ಲ, ಬೇರೆ ಜಮೀನು ಅಂತಾರೆ, ಅದಕ್ಕೋಸ್ಕರ ಸರ್ವೆ ನಂಬರ್ ಬೇಕಾ ಹೇಳಿ.
ನೋಡಿ ಯಾವ ಲೆವೆಲ್ಗೆ ನಿಮ್ಮನ್ನ ಟಾರ್ಚರ್ ಇಕ್ಕಿದ್ರೆ ನೀವು ಈ ತರ ಎಲ್ಲ.
Survey number.